ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಧಾರವಾಡ ಜಿಲ್ಲಾ ಮತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ವ್ಯಾಪ್ತಿಯ ಕನ್ನಡ ಜಾಗೃತಿ ಸಮಿತಿಗೆ ಪ್ರಾಧಿಕಾರದಿಂದ ನಾಮನಿರ್ದೇಶನಗೊಂಡಿದ್ದ ಸದಸ್ಯರು ಕನ್ನಡ ಜಾಗೃತಿ ಸಮಿತಿಗೆ ನೇಮಕವನ್ನ ತಡೆಹಿಡಿಯಲಾಗಿದೆ ಎಂದು ಆರೋಪಿಸಿ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಜಿಲ್ಲಾಧ್ಯಕ್ಷರಾದ ಸುಧೀರ್ ಮುಧೋಳ್ ಅವರು ಮಾತನಾಡಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಧಾರವಾಡ ಜಿಲ್ಲಾ ಮತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ವ್ಯಾಪ್ತಿಯ ಕನ್ನಡ ಜಾಗೃತಿ ಸಮಿತಿಗೆ ಪ್ರಾಧಿಕಾರದಿಂದ ನಾಮನಿರ್ದೇಶನಗೊಂಡಿದ್ದೇವೆ. ನಮ್ಮ ನಿತ್ಯದ ಕೆಲಸ ಕಾರ್ಯಗಳ ಜೊತೆಗೆ ನಮ್ಮ ಇತಿಮಿತಿಯಲ್ಲಿ ಕನ್ನಡ ಸೇವೆಯನ್ನ ದಶಕಗಳಿಂದ ಕೈಗೊಂಡಿದ್ದೇವೆ. ನಮ್ಮಲ್ಲಿ ಕೆಲವರು ಕನ್ನಡಕ್ಕಾಗಿ ಬೀದಿ ಹೋರಾಟಕ್ಕಿಳಿದು ತನುಮನ ಧನಗಳ ತ್ಯಾಗ ಮಾಡಿದವರಿದ್ದಾರೆ. ಮತ್ತೆ ಕೆಲವರು ಕತೆ ಕವನಗಳ ರಚನೆಯಲ್ಲಿ ತೊಡಗಿ ಕನ್ನಡವನ್ನ ಕಟ್ಟಿದವರಿದ್ದೇವೆ. ಪತ್ರ ಚಳವಳಿ ಮೂಲಕ ಸರ್ಕಾರದ ಇಲಾಖೆಗಳಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಕನ್ನಡ ಅನುಷ್ಠಾನದ ಮನವರಿಕೆ ಮಾಡಿದವರಿದ್ದೇವೆ. ಮುಂದಿನ ಪೀಳಿಗೆಯಲ್ಲಿ ಈ ಜಾಗೃತಿ ಇರುವಂತೆ ನೋಡಿಕೊಳ್ಳುತ್ತಿದ್ದೇವೆ. ನಮ್ಮ ಸೇವೆಯನ್ನ ಗಮನಿಸಿಯೇ ಪ್ರಾಧಿಕಾರ ನಮ್ಮನ್ನ ಅಳೆದು ತೂಗಿ ಅರ್ಹತೆಯನ್ನ ಗಮನಿಸಿ ಕನ್ನಡ ಜಾಗೃತಿ ಸಮಿತಿಗೆ ಶಿಫಾರಸು ಮಾಡಿತ್ತು. ಆಡಳಿತದಲ್ಲಿ ಕನ್ನಡ ಭಾಷೆಯ ಅನುಷ್ಠಾನದ ಉದಾತ್ತ ಉದ್ದೇಶದೊಂದಿಗೆ ಪ್ರೊಫೆಸರ್ ಚಂದ್ರಶೇಖರ್ ಪಾಟೀಲ್ ಅವರು ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ಈ ಕನ್ನಡ ಜಾಗೃತಿ ಸಮಿತಿಗಳನ್ನು ರಚಿಸಿದರು. ಆ ಮೂಲಕ ಕನ್ನಡ ಭಾಷೆಯ ಸಂರಕ್ಷಣೆಗೆ ಪ್ರತಿ ಜಿಲ್ಲೆ ಮತ್ತು ನಗರ ಪಾಲಿಕೆಗಳ ವ್ಯಾಪ್ತಿಯಲ್ಲಿ ಕನ್ನಡ ಭಾಷೆಯ ಬಗ್ಗೆ ನೈಜ ಕಳಕಳಿ ಹೊಂದಿರುವ ತಂಡಗಳೇ ರಚನೆಯಾಗಿ ಸರ್ಕಾರಿ ಇಲಾಖೆಗಳಲ್ಲಿ ಕನ್ನಡ ಅನುಷ್ಠಾನದ ಪ್ರಮಾಣ ಗಣನೀಯವಾಗಿ ಹೆಚ್ಚಿತು. ಇಷ್ಟಾದರೂ ಇನ್ನೂ ಕನ್ನಡ ಭಾಷಾ ಅನುಷ್ಠಾನ ಸಂಪೂರ್ಣಗೊಂಡಿಲ್ಲ. ಇದಕ್ಕಾಗಿ ಕನ್ನಡ ಜಾಗೃತಿ ಸಮಿತಿಗಳನ್ನ ರಚಿಸಲಾಗ್ತಿದೆ. ನಾವು ಯಾರು ಈ ಸಮಿತಿಗೆ ನಮ್ಮನ್ನ ನೇಮಕ ಮಾಡಿ ಅಂತ ಅರ್ಜಿ ಹಾಕಿದವರಲ್ಲ. ನಮ್ಮ ಸೇವೆ ಮತ್ತು ಅರ್ಹತೆಯನ್ನ ಗುರುತಿಸಿಯೇ ಸರ್ಕಾರ ನಮ್ಮನ್ನ ನೇಮಕ ಮಾಡಿದಾಗ ನಮಗೆ ಹೆಮ್ಮೆ ಆಗಿತ್ತು. ಆದರೆ ತಾವು ಮೇಲಿನ ಉಲ್ಲೇಖ ಎರಡರಲ್ಲಿ ನಮೂದಿಸಿರುವ ಪತ್ರ ಬರೆದು ನಮ್ಮ ನೇಮಕವನ್ನ ತಡೆ ಹಿಡಿಯುವಂತೆ ಕೋರಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಪತ್ರ ಬರೆದಿದ್ದೀರಿ. ಆ ಪತ್ರದ ಪ್ರಕಾರ ನಮ್ಮ ನೇಮಕವನ್ನ ತಡೆ ಹಿಡಿಯಲಾಗಿದೆ. ಇದರಿಂದ ನಮಗೆ ಸಾರ್ವಜನಿಕವಾಗಿ ಅವಮಾನ ಮಾಡಿದಂತಾಗಿದೆ. ಈ ರೀತಿ ಯಾವುದೇ ಕನ್ನಡದ ಜಿಜ್ಞಾಸುಗಳಿಗೆ ಭವಿಷ್ಯದಲ್ಲಿ ಪುನರಾವರ್ತನೆಯಾಗಬಾರದೆಂದು ಸಚಿವರ ಮೂಲಕ ಸರ್ಕಾರಕ್ಕೆ ವಿನಂತಿಸಿದರು. ಈ ಬಗ್ಗೆ ಕೂಡಲೇ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಪತ್ರ ಬರೆದು ನಮ್ಮ ನೇಮಕವನ್ನ ಮತ್ತು ಕನ್ನಡ ಜಾಗೃತಿ ಸಮಿತಿಗಳನ್ನ ಜಿಲ್ಲೆಯಲ್ಲಿ ಯಥಾ ಪ್ರಕಾರ ಮುಂದುವರೆಸಿ ಈ ಬಿಕ್ಕಟ್ಟು ಒಂದು ವಾರದೊಳಗೆ ಬಗೆಹರಿಸಿ ಕರ್ನಾಟಕ ರಾಜ್ಯೋತ್ಸವದ ಹೊತ್ತಿಗೆ ಕನ್ನಡ ಜಾಗೃತಿ ಸಮಿತಿಗಳು ಈಗ ನೇಮಕಗೊಂಡಿರುವ ಸದಸ್ಯರನ್ನೇ ಒಳಗೊಂಡು ಕ್ರಿಯಾಶೀಲವಾಗುವಂತೆ ಕ್ರಮ ಕೈಗೊಳ್ಳಬೇಕಾಗಿದೆ ಎಂದು ಸಚಿವ ಸಂತೋಷ್ ಲಾಡ್ ಅವರಿಗೆ ವಿನಂತಿಸಿದರು. ಈ ಸಂದರ್ಭದಲ್ಲಿ ಸುನಂದಾ ಕಡಮೆ, ಸಂಗಮೇಶ್ ಮೆಣಸಿನಕಾಯಿ, ಅಮೃತ್ ಇಜಾರಿ, Doctor Anasuya Kamble, Doctor H A Ilkal, Lynette D'Sila, Uma Bagalkot, Siddaram Hippargi, Omkar Bidrimath ಇದ್ದರು.